Hello everyone, ಹೇಗಿದ್ದೀರೆಲ್ರು? ಇವತ್ತು ನಾನು ಈ ಪೀಸಸ್ ತಗೊಂಡ್ಬಂದಿದ್ದೀನಿ. ಈ ಪೀಸ್ ಏನಂತ ಹೇಳಿ ನೋಡೋಣ. ನಿಮ್ಗೆ ಮೊದಲಿಗೆ ನೋಡಿದಾಗ ಏನಂತ ಅನಿಸ್ತದೆ? ಮೆಲು ಮೀನ್ ಅಂತ ಹೇಳ್ತಾರೆ. ಮೆಲು ಮೀನಿದ್ದು ಇವತ್ತೊಂದು ಒಳ್ಳೆ ಘೀ ರೋಸ್ಟ್ ಮಾಡೋಣ ಅಂತ ಇದ್ದೇನೆ. ನೋಡ್ಲಿಕ್ಕೆ ನೋಡಿ, ಇದು ಚಿಕನ್ ಪೀಸಸ್ ತರ ಇದೆ, ಎಷ್ಟು ಚಂದ ಇದೆ. ಈ ಸ್ಕಿನ್ ಒಂದು ಬಿಟ್ರೆ ಉಂಟಲ್ಲ, ಟೇಸ್ಟ್ ಅಂತೂ ಚಿಕನ್ ಇದೆ. ಆಹಾ, ಏನ್ ರುಚಿ ಇರುತ್ತೆ ಗೊತ್ತಾ? ಈ ಮೀನಿದೊಂದು ಇವತ್ತು ಘೀ ರೋಸ್ಟ್ ಮಾಡೋಣ. ನಾರ್ಮಲ್ ಆಗಿ ಗ್ರೇವಿ ಎಲ್ಲ ಮಾಡ್ತಾ ಇರ್ತೇವೆ. ಸೊ ಇವತ್ತು ಸ್ಪೆಷಲ್ ಆಗಿ ಒಂದು ಘೀ ರೋಸ್ಟ್ ಮಾಡ್ಕೊಳ್ಳೋಣ. ನಿಮ್ಗೂ ಎಲ್ಲಿಯಾದ್ರೂ ಸಿಕ್ಕಿದ್ರೆ ಈ ಘೀ ರೋಸ್ಟ್ ಮಾಡ್ಕೊಳ್ಳಿ, ಟೇಸ್ಟಿಯಾಗಿ ಬರುತ್ತೆ. ಬನ್ನಿ ರೆಸಿಪಿ ನೋಡ್ಕೊಂಡು ಬರೋಣ, ಮತ್ತೆ ಸಿಗೋಣ.
ಮೊದಲಿಗೆ ಇಲ್ಲಿ ಬೌಲಿಗೆ ಕ್ಲೀನ್ ಮಾಡಿ ಇಟ್ಕೊಂಡಿರುವ ಮೀನಿನ ಪೀಸಸನ್ನು ಹಾಕೊಳ್ಳೋಣ. ಇದಕ್ಕೆ 1/4 ಟೇಬಲ್ ಸ್ಪೂನ್ ಅರಿಶಿನ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳೋಣ. ಇದರ ಜೊತೆನೇ 1 ಟೇಬಲ್ ಸ್ಪೂನ್ ನಾನಿಲ್ಲಿ ಕಾಶ್ಮೀರಿ ರೆಡ್ ಚಿಲ್ಲಿ ತಗೊಂಡಿದ್ದೇನೆ, ನೀವು ನಾರ್ಮಲ್ ತಗೊಳ್ಬೋದು. ಇದರ ಜೊತೆನೇ 1 table spoon ginger garlic paste ಮತ್ತು 1 ನಿಂಬೆಯ ರಸ ಹಾಕ್ಕೊಂಡು ಚಂದ ಮಿಕ್ಸ್ ಮಾಡ್ಕೊಳ್ಬೇಕು. ಮೀನಿಗೆ ಮಸಾಲವನ್ನು ಕೋಟ್ ಮಾಡ್ಕೊಳ್ಳೋಣ. ಮೀನು ಹುಡಿ ಆಗಬಾರ್ದು, ಸಾಫ್ಟ್ಲಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ಕರೆಕ್ಟಾಗಿ ಮಸಾಲವನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಮಸಾಲ ಮಿಕ್ಸ್ ಮಾಡಿ ಕೋಟಿಂಗ್ ಮಾಡಿ ಒಂದು 15ರಿಂದ 30 ನಿಮಿಷ ಹಾಗೆ ಇಟ್ಟು ಬಿಡೋಣ. ಮೀನೆಲ್ಲ ಮಸಾಲವನ್ನು ಎಳೆದುಕೊಳ್ಳಿ, ಅದಕ್ಕೋಸ್ಕರ ಹಾಗೆ ಡಿಸ್ಟರ್ಬ್ ಮಾಡದೆ ಅದನ್ನು ಒಂದು 30 ನಿಮಿಷ ಇಟ್ಟು ಬಿಡೋಣ. ಇವಾಗ ಘೀ ರೋಸ್ಟ್ ಮಸಾಲ ಮಾಡಲಿಕ್ಕೆ ನಾನು ಒಂದು 10ರಿಂದ 12 ಬ್ಯಾಡ್ಗೆ ಚಿಲ್ಲಿ ತಗೊಂಡಿದ್ದೇನೆ. ಇದನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು, ಎಣ್ಣೆ ಹಾಕಲಿಕ್ಕಿಲ್ಲ ಡ್ರೈ ರೋಸ್ಟ್ ಮಾಡಲಿಕ್ಕೆ. ಇವಾಗ 2 ಟೇಬಲ್ ಸ್ಪೂನ್ ಕೊರಿಯಾಂಡರ್ ಕೊತ್ತಂಬರಿ, 1 ಟೇಬಲ್ ಸ್ಪೂನ್ ಜೀರಿಗೆ, 3/4 ಟೇಬಲ್ ಸ್ಪೂನ್ ಸೋಂಪು, ಒಂದು 10ರಿಂದ 12 ಕರಿಮೆಣಸು, ಒಂದು 10ರಿಂದ 15 ಮೆಂತೆ, ಒಂದು ಸಣ್ಣ 4 ತುಂಡು ಚಕ್ಕೆ, ಇಷ್ಟನ್ನು ಹಾಕ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಇದರ ಜೊತೆನೇ ಒಂದು ಕರಿಬೇವನ್ನು ಹಾಕ್ಕೊಂಡಿದ್ದೇನೆ. ಇದನ್ನು ಕೂಡ ಘಮ ಬರುವವರೆಗೆ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಎಲ್ಲನೂ ಘಮ ಬರುವವರೆಗೆ ಡ್ರೈ ರೋಸ್ಟ್ ಆದ ನಂತರ ಸಪ್ರೇಟಾಗಿ ಪ್ಲೇಟಿಗೆ ತೆಗೆದಿಟ್ಕೊಳ್ಳೋಣ. ಇದು ತಣ್ಣಗಾದ ನಂತರ ಇವಾಗ ನಾವು ಘೀ ರೋಸ್ಟ್ ಮಸಾಲ ಮಾಡ್ಕೊಳ್ಳೋಣ. ಮಿಕ್ಸಿಗೆ ಹಾಕೊಳ್ಳೋಣ. ಹುರಿದ ಸ್ಪೈಸಸನ್ನು ಮಿಕ್ಸಿಗೆ ಹಾಕ್ಕೊಂಡು ಇದರ ಜೊತೆನೇ ಸಣ್ಣ ನಿಂಬೆ ಗಾತ್ರದ ಹುಣಸೆ ಹಣ್ಣನ್ನು ಹಾಕೊಳ್ಳೋಣ. ಸ್ವಲ್ಪ ಸಾಕು, ಯಾಕಂದರೆ ಆವಾಗಲೂ ಹುಳಿ ಹಾಕಿದ್ದೇವೆ. ಮತ್ತು ಒಂದು 6ರಿಂದ 7 ಬೆಳ್ಳುಳ್ಳಿ ಮತ್ತು ರುಚಿಗೆ ತಕ್ಕಷ್ಟು ರುಬ್ಲಿಕ್ಕೆ ಬೇಕಾಗುವಷ್ಟು ನೀರು ಹಾಕ್ಕೊಂಡು ಸ್ಮೂತಾಗಿ ಪೇಸ್ಟ್ ಮಾಡ್ಕೊಂಡು ಬರೋಣ. ಇವಾಗ ನೋಡಿ, ನಮ್ಮದು ಘೀ ರೋಸ್ಟ್ ಮಸಾಲ ರೆಡಿಯಾಗಿದೆ. ಸ್ಮೂತಾಗಿ ಪೇಸ್ಟ್ ಮಾಡ್ಕೊಂಡು ಬಂದಿದ್ದೇನೆ. ಇದೊಂದು ಮಾಡಿಟ್ಕೊಂಡ್ರೆ ಯಾವಾಗ ಬೇಕಾವಾಗ ಘೀ ರೋಸ್ಟ್ ಮಾಡ್ಕೊಳ್ಬೋದು, ಫ್ರಿಜ್ಜಲ್ಲಿ ಇಟ್ಕೊಳ್ಬೇಕು. ಇವಾಗ ಪ್ಯಾನಿಗೆ ನಾನು 2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೇನೆ. ತುಪ್ಪ ಫ್ರಿಜ್ಜಲ್ಲಿ ಇಟ್ಟಿದ್ರಿಂದ ಸ್ವಲ್ಪ ಗಟ್ಟಿಯಾಗಿದೆ. ಹಾಗೆ 2 ಟೇಬಲ್ ಸ್ಪೂನ್ ತುಪ್ಪ ಹಾಕೊಂಡ ನಂತರ ಇದಕ್ಕೆ ಒಂದು ಕರಿಬೇವನ್ನು ಹಾಕೊಳ್ಳೋಣ. ಇದರ ಜೊತೆನೇ ಒಂದು 6 ಬೆಳ್ಳುಳ್ಳಿ ಮಿಡ್ಲಲ್ಲಿ ಸ್ಪ್ಲಿಟ್ ಮಾಡ್ಕೊಂಡಿದ್ದೇನೆ, ಇಡೀ ಅಲ್ಲ ಅದು. ಮತ್ತು ಒಂದು 3 ಹಸಿಮೆಣಸಿನ್ಕಾಯಿ ಮತ್ತು ಒಂದು 10ರಿಂದ 15 ಗೋಡಂಬಿ. ಇಷ್ಟನ್ನು ಗೋಲ್ಡನ್ ಕಲರ್ ಬರುವ ತನಕ ನಾವು ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಇದು ಒಗ್ಗರಣೆಗೆ ಲಾಸ್ಟಿಗೆ ಗಾರ್ನಿಷಿಂಗ್ ಮಾಡಲಿಕ್ಕೋಸ್ಕರ ಇವಾಗಲೇ ಫ್ರೈ ಮಾಡಿ ಇಟ್ಕೊಳ್ಳೋದು. ಗೋಲ್ಡನ್ ಕಲರ್ ಆದ ನಂತರ ಇದನ್ನೊಂದು ಸಪ್ರೇಟಾಗಿ ಒಂದು ಸಪ್ರೇಟ್ ಪ್ಲೇಟಿಗೆ ತೆಗೆದಿಟ್ಕೊಳ್ಳೋಣ.
ಈ ರೀತಿ ಕಲರ್ ಬರಬೇಕು. ಇದು ತುಪ್ಪದಲ್ಲಿ ಹುರಿದ ಹಸಿಮೆಣಸಿನ್ಕಾಯಿ ಏನು ಟೇಸ್ಟ್ ಇರುತ್ತೆ ಗೊತ್ತಾ? ಇವಾಗ ನಾವು ಅದೇ ತುಪ್ಪಕ್ಕೆ ನಾವು ಏನು ಮ್ಯಾರಿನೇಷನ್ ಮಾಡಿ ಇಟ್ಕೊಂಡಿರೋ ಮೀನಿದೆ ಅದನ್ನು ಹಾಕ್ಕೊಳ್ಬೇಕು. ಎಲ್ಲವನ್ನು ಕರೆಕ್ಟಾಗಿ ಆ ಪ್ಯಾನಲ್ಲಿ ಅರೇಂಜ್ಮೆಂಟ್ ಮಾಡಬೇಕು. ನಾನಿಲ್ಲಿ ಎಣ್ಣೆ ಹಾಕಲ್ಲ, ಕೆಲವರು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾರೆ, ಬಟ್ ಎಣ್ಣೆ ಹಾಕದೆ ತುಪ್ಪದಲ್ಲಿ ಮಾಡಿದರೆ ಘೀ ರೋಸ್ಟ್ ಇದು ಟೇಸ್ಟ್ ಬರೋದು. ಈ ರೀತಿ ಹಾಕೊಂಡ ನಂತರ 2 ನಿಮಿಷ ಈಚ್ ಸೈಡ್ ಒಂದೊಂದು ಬದಿಯಲ್ಲಿ 2-2 ನಿಮಿಷ ಕುಕ್ ಮಾಡ್ಕೊಳ್ಳೋಣ. ಯಾಕಂದರೆ ನಾವು ಮತ್ತೆ ಪುನಃ ಮಸಾಲೆಯಲ್ಲಿ ಕುಕ್ ಮಾಡ್ತೇವೆ, ಅದಕ್ಕೆ ಇಲ್ಲಿ ಒಂದು 2-2 ನಿಮಿಷ ಕುಕ್ ಆದರೆ ಸಾಕು. ಈ ರೀತಿ ನಮ್ಮದು ಮೀನು ಫ್ರೈ ರೆಡಿಯಾಗಿದೆ. ಇವಾಗ ಇದನ್ನೊಂದು ಸಪ್ರೇಟಾಗಿ ಬೌಲಿಗೆ ತೆಗೆದಿಟ್ಕೊಳ್ಬೇಕು. ಆ ಮಸಾಲ ಬಿಟ್ಟಿದ್ರೆ ಏನು ತೊಂದರೆ ಇಲ್ಲ, ಅದೇ ಮಸಾಲಕ್ಕೆ ನಾವು ಮಾಡಿಟ್ಕೊಂಡಿರೋ ಘೀ ರೋಸ್ಟ್ ಹಾಕ್ಕೊಳ್ಳೋದು. ಹೀಗೆ ಫ್ರೈ ಆದ ಮೀನನ್ನೊಂದು ಸಪ್ರೇಟ್ ಪ್ಲೇಟಿಗೆ ತೆಗೆದಿಟ್ಕೊಳ್ಳೋಣ. ಇವಾಗ ಅದೇ ತುಪ್ಪಕ್ಕೆ ನಾವು ಘೀ ರೋಸ್ಟ್ ಮಸಾಲ ಏನು ಮಾಡಿ ಇಟ್ಕೊಂಡಿದ್ದೇವೆ ಅದನ್ನು ಹಾಕೊಳ್ಳೋಣ. ನಾನು 3 ಟೇಬಲ್ ಸ್ಪೂನಷ್ಟು ಘೀ ರೋಸ್ಟ್ ಮಸಾಲ ಹಾಕ್ಕೊಂಡಿದ್ದೇನೆ. ಇವಾಗ ಈ ಮಸಾಲೆಯನ್ನು ಚೆಂದ ಹುರಿಬೇಕು, ತುಪ್ಪದಲ್ಲಿ ಕರೆಕ್ಟಾಗಿ ಹುರಿಬೇಕು. ಮಸಾಲೆ ತುಪ್ಪ ಮೇಲ್ಗಡೆ ಬಿಡುವ ತನಕ ಹುರಿಬೇಕು ಲೋ ಫ್ಲೇಮಲ್ಲಿ. ಯಾವುದಾದ್ರೂ ಹಸಿ ವಾಸನೆ ಇದ್ದರೆ ಹೋಗಬೇಕು, ಅದಕ್ಕೋಸ್ಕರ. ಮತ್ತು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಉಪ್ಪು ಹಾಕೊಂಡು ಕೂಡ ಹಾಗೆ ಮಿಕ್ಸ್ ಮಾಡ್ಕೊಳ್ಬೇಕು. ಲೋ ಫ್ಲೇಮ್ ಇಟ್ಕೊಳ್ಳಿ, ಮಸಾಲ ಸೀದೋಗ್ಬಾರ್ದು. ಹಾಗೆ ಒಂದ್ಸಲ ಮಿಕ್ಸ್ ಮಾಡಿದ ನಂತರ ಲಿಡ್ ಮುಚ್ಚಿ ಹಾಗೆ ಲೋ ಫ್ಲೇಮಲ್ಲಿ ಒಂದು 2-3 ನಿಮಿಷ ಕುಕ್ ಆಗಲಿ. ಇವಾಗ ನೋಡಿ ಮೇಲ್ಗಡೆಯಿಂದೆಲ್ಲ ತುಪ್ಪ ಬಿಡ್ತಾ ಇದೆ. ಇವಾಗ ನಾನಿಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಪುನಃ ತುಪ್ಪ ಹಾಕೊಂಡಿದ್ದೇನೆ. ತುಪ್ಪ ಹಾಕೊಂಡು ಪುನಃ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಘೀ ರೋಸ್ಟ್ ಮಸಾಲ ಮಾಡುವಾಗ ಘೀಯನ್ನೇ ಹಾಕೊಳ್ಬೇಕು. ಇವಾಗ ನಾನಿಲ್ಲಿ ಸ್ವಲ್ಪ ರುಚಿಗೆ ಸ್ವಲ್ಪ ಬ್ಯಾಲೆನ್ಸ್ ಮಾಡಲಿಕ್ಕೋಸ್ಕರ ಬೆಲ್ಲವನ್ನು ಹಾಕೊಳ್ತಿದ್ದೇನೆ. ಬೆಲ್ಲ ಕೆಲವರು ಹಾಕಲ್ಲ, ಬಟ್ ಬೆಲ್ಲ ಹಾಕಿದ್ರೆ ಘೀ ರೋಸ್ಟ್ ಇದು ಕರೆಕ್ಟ್ ಟೇಸ್ಟ್ ಬರುತ್ತೆ. ಇವಾಗ ಸ್ವಲ್ಪ ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ನೀರು ಹಾಕೊಂಡು ಹಾಗೆ ಮಸಾಲವನ್ನು ಪುನಃ ಮಿಕ್ಸ್ ಮಾಡ್ಕೊಳ್ತಿದ್ದೇನೆ. ಚಂದ ಕುಕ್ ಮಾಡಬೇಕು ಲೋ ಫ್ಲೇಮಲ್ಲಿ. ಅದರ ಅರೋಮ ಬರುವಾಗ ಗೊತ್ತಾಗ್ತದೆ ಈ ಮಸಾಲೆ ರೆಡಿಯಾಗಿದೆ ಅಂತ. ಅಷ್ಟರ ತನಕ ನಾವು ಅದನ್ನು ಕುಕ್ ಮಾಡ್ಕೊಳ್ಬೇಕು. ಇವಾಗ ನಾವು ಪ್ರಿಪೇರ್ ಮಾಡಿ ಇಟ್ಕೊಂಡಿರುವ, ಫ್ರೈ ಮಾಡಿ ಇಟ್ಕೊಂಡಿರುವ ಮೀನಿನ ಪೀಸಸನ್ನು ಹಾಕೊಳ್ಳೋಣ. ಎಲ್ಲವನ್ನು ಹಾಕ್ಕೊಂಡು ನಂತರ ಎಲ್ಲ ಮಸಾಲೆಯನ್ನು ಮೀನಿನ ಜೊತೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇಲ್ಲಿ ನೋಡಿ ನಾನು ಎಷ್ಟು ಸಾಫ್ಟಾಗಿ ಮಾಡ್ತೇನೆ, ಯಾಕಂದರೆ ಮೀನು ಹುಡಿ ಆಗಬಾರ್ದು, ಅದಕ್ಕೋಸ್ಕರ ಕರೆಕ್ಟಾಗಿ ಸಾಫ್ಟಾಗಿ ಮಾಡ್ಕೊಳ್ಬೇಕು. ಈ ರೀತಿ ಮಸಾಲೆಯನ್ನು, ಗೀ ರೋಸ್ಟ್ ಮಸಾಲವನ್ನು ಮೀನಿನ ಜೊತೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ಒಂದ್ಸಲ ಎಲ್ಲ ಮಿಕ್ಸ್ ಆದ ನಂತರ ಒಂದು 5 ನಿಮಿಷ ಹಾಗೆ ಲಿಡ್ ಮುಚ್ಚಿ ಲೋ ಫ್ಲೇಮಲ್ಲಿ ಕುಕ್ ಆಗ್ಲಿಕ್ಕೆ ಬಿಡೋಣ. ನೋಡಿ ಇವಾಗ ತುಪ್ಪ ಎಲ್ಲ ಮೇಲ್ಗಡೆಯಿಂದ ಬಿಟ್ಟಿದೆ. ಹಾಗೆ ನಾವು ಕರೆಕ್ಟಾಗಿ ಸ್ವಲ್ಪ ಡ್ರೈ ಆಗಬೇಕು. ಗ್ರೇವಿ ಬೇಕಿದ್ರೆ ನೀವು ಗ್ರೇವಿ ಇಟ್ಕೊಳ್ಬೋದು. ನಾನು ಸ್ವಲ್ಪ ಡ್ರೈ ಇರಲಿ ಅಂತ ಮಸಾಲವನ್ನೆಲ್ಲ ಅದರ ಮೇಲೆ ಹಾಕೊಳ್ತಿದ್ದೇನೆ. ಡ್ರೈ ಆಗುವ ತನಕ ನಾನು ಲೋ ಫ್ಲೇಮಲ್ಲಿ ಕುಕ್ ಮಾಡಿದ್ದೇನೆ. ಡ್ರೈ ಇದ್ರೇ ಘೀ ರೋಸ್ಟ್ ಒಂದು ರೀತಿ ಟೇಸ್ಟ್ ಈ ರೀತಿ ಬರಬೇಕು. ಈ ಹದಕ್ಕೆ ಬಂದರೆ ನಮ್ಮದು ಘೀ ರೋಸ್ಟ್ ರೆಡಿಯಾಗಿದೆ ಅಂತ ಅರ್ಥ. ನೋಡಿ ನಮ್ಮದು ಮೆಲು ಮೀನಿದು ಘೀ ರೋಸ್ಟ್ ರೆಡಿಯಾಗಿದೆ. ಈ ತುಳುನಾಡು ಕಡೆ ಎಲ್ಲ ಈ ಮೀನುಂಟಲ್ಲ ತುಂಬ ಅಂದರೆ ತುಂಬ ಫೇಮಸ್, ತುಂಬ ಇಷ್ಟಪಟ್ಟು ತಿಂತಾರೆ. ಇವಾಗ ಎಲ್ಲ ರೆಡಿಯಾಗಿದೆ. ಮೇಲ್ಗಡೆಯಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ನಾವು ಆವಾಗಲೇ ರೆಡಿ ಮಾಡಿ ಇಟ್ಕೊಂಡಿರೋ ಒಗ್ಗರಣೆ ಯಾವುದಂದರೆ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕ್ಯಾಶ್ಯೂಸ್ ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಅದೆಲ್ಲವನ್ನು ಹಾಕೊಂಡು ಹಾಗೆ ಮಿಕ್ಸ್ ಮಾಡಿದರೆ ನಮ್ಮದು ಘೀ ರೋಸ್ಟ್ ಮಸಾಲ ರೆಡಿಯಾಗಿದೆ. ಯಾವುದರ ಮೆಲು ಮೀನಿನ ಘೀ ರೋಸ್ಟ್ ಮಸಾಲ ರೆಡಿ.
ಸೂಪರ್ ಅಂದರೆ ಸೂಪರಾಗಿ ಬರುತ್ತೆ ನೋಡಿ, ಎಷ್ಟು ಚೆಂದ ಇದೆ. ಫ್ಲೇವರ್ಸ್ ಅಂತೂ ಹೇಳಲಿಕ್ಕಿಲ್ಲ. ನಮ್ಮದು ಚಿಕನ್ ಗೀ ರೋಸ್ಟ್ ಹೇಗಿರುತ್ತೆ ಅದೇ ರೀತಿ ಇರುತ್ತೆ. ಮೀನು ಇಷ್ಟಪಡುವವರಂತೂ ಚಿಕನ್ಗಿಂತ ಇದನ್ನೇ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ನಾನು ಇವಾಗ ಪ್ಲೇಟಿಂಗ್ ಮಾಡ್ತಿದ್ದೇನೆ. ಹಾಗೆ ಎಲ್ಲವನ್ನು ಪ್ಲೇಟಿಂಗ್ ಮಾಡಿ ಅದರ ಮೇಲ್ಗಡೆಯಿಂದ ಸ್ವಲ್ಪ ಗಾರ್ನಿಷಿಂಗೋಸ್ಕರ ಕೊತ್ತಂಬರಿ ಸೊಪ್ಪು ಮತ್ತು ಒಗ್ಗರಣೆಯಲ್ಲಿ ಉಳಿಸ್ಕೊಂಡಿದ್ದ ಕ್ಯಾಶ್ಯೂಸ್, ಕಾಯಿಮೆಣಸು, ಬೆಳ್ಳುಳ್ಳಿಯನ್ನೆಲ್ಲ ಹಾಕ್ಕೊಂಡ್ರೆ ನಮ್ಮದು ಮೆಲು ಘೀ ರೋಸ್ಟ್ ರೆಡಿ. ರೆಸ್ಟೋರೆಂಟಲ್ಲೆಲ್ಲ ಇದಕ್ಕೆ ಎಷ್ಟು ಚಾರ್ಜ್ ಮಾಡ್ತಾರೆ ಗೊತ್ತಾ? ಈ ಫಿಶ್ ರೆಸ್ಟೋರೆಂಟಲ್ಲೆಲ್ಲ ಇರ್ತದೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಮೀನೇ ಒಂದು ರೀತಿ ತುಂಬ ಅಂದರೆ ತುಂಬ ಟೇಸ್ಟಿ. ನೀವು ಕೂಡ ಟ್ರೈ ಮಾಡಿ. ಟ್ರೈ ಮಾಡಿದರೆ ಹೇಗಾಗಿದೆ ಅಂತ ಹೇಳಿ.
ನೋಡಿದ್ರಲ್ಲ ಮೆಲು ಘೀ ರೋಸ್ಟ್ ಹೇಗೆ ಮಾಡೋದಂತ. ನಮ್ಮ ಮ್ಯಾಂಗ್ಳೂರ್, ತುಳುನಾಡು, ಉಡುಪಿ ಸ್ಟೈಲಲ್ಲೆಲ್ಲ, ಉಡುಪಿ ಸೈಡಲ್ಲೆಲ್ಲ ಈ ಮೆಲು ಫಿಶ್ಗೆ ತುಂಬಾ ಬೇಡಿಕೆ ಇದೆ. ಎಲ್ಲರೂ ತುಂಬಾ ಇಷ್ಟಪಟ್ಟು ತಿಂತಾರೆ. ನಾವು ಕೂಡ ತುಂಬಾ ಇಷ್ಟಪಟ್ಟು ತಿಂತೇವೆ. ಸೊ ಇವತ್ತು ಇದ್ರದ್ದು ಘೀ ರೋಸ್ಟ್ ಹೇಗೆ ಮಾಡೋದಂತ ಹೇಳಿದೆ ನಿಮಗೆ. ನೀವು ಕೂಡ ಟ್ರೈ ಮಾಡಿ, ತುಂಬಾ ಇಷ್ಟ, ನಿಮಗೂ ಇಷ್ಟ ಆಗುತ್ತೆ ಈ ರೆಸಿಪಿ. ನಾರ್ಮಲ್ ಆಗಿ ಸಾರು ಮಾಡಿ ಬೋರ್ ಆದಾಗ ಈ ಘೀ ರೋಸ್ಟ್ ಒಂದು ಮಾಡಿ ನೋಡಿ. ಸ್ಟಾರ್ಟರ್ಸ್ ರೀತಿಯಲ್ಲಿ ತಿನ್ಬೋದು. ಸೂಪರ್ ಅಂದ್ರೆ ಸೂಪರ್ ಆಗಿ ಬರುತ್ತೆ. ನೀವು ಕೂಡ ಟ್ರೈ ಮಾಡಿ. ಟ್ರೈ ಮಾಡಿದ್ರೆ ಹೇಗಾಗಿದೆ ಅಂತ ಹೇಳಿ. ನನ್ನ ರೆಸಿಪಿ ಈಗಾಗಲೇ ಇವಳು ಟೇಸ್ಟ್ ಮಾಡಿದ್ದಾಳೆ. ಇವಳು ಹೇಗಾಗಿದೆ ಅಂತ ಹೇಳ್ತಾಳೆ. ಎಂಚಾತನ್ ಬನ್ನಿ. Thanks ಬನ್ನಿ. ಚಿಕ್ಕನ ಚಾನಲ್ ವಿಸಿಟ್ ಮಾಡ್ತೀನಿ. Thank you ಬನ್ನಿ.
Thank you.
ಪೂರಗಲ್ಲ ಸಬ್ಸ್ಕ್ರೈಬ್ ಮಲ್ಪ್ಲೆ ಬನ್ನಿ. ಪೂರಗಲ್ಲ ಸಬ್ಸ್ಕ್ರೈಬ್ ಮಲ್ಪ್ಲೆ, ಲೈಕ್ ಮಲ್ಪ್ಲೆ ಬನ್ನಿ, ಶೇರ್ ಮಲ್ಪಲೆ. Thank you. You.
Thank you.